ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ನಾವು ಮಾಡ್ತಿರೋಂಥ ಒಂದು ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂದರೆ ನಿಮ್ಮ ಮೊಬೈಲು ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಮತ್ತೆ ಸೇಫ್ ಆಗಿ ಹೇಗೆ ಇಟ್ಕೋಬೇಕಂತೇಳಿ. ಬನ್ನಿ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂಥ ಒಂದು ಹಣ ಹೇಗೆ ಸೇಫ್ ಆಗಿ ಇರುತ್ತೋ ಇಲ್ಲ, ಯಾವಾಗ ನಮ್ಮ ಹಣ ಕಳ್ಳರು ಬಂದು ಬ್ಯಾಂಕಿಂದ ತುಡುಗು ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನಾವು ಇಲ್ಲಿ ಇಡ್ತಾ ಇದ್ದೀವಿ. ಒಂದು ಸೀಕ್ರೆಟ್ ಮತ್ತೆ ಒಂದು ಸೀಕ್ರೆಟ್ನ ಖುಲ್ಲಾ ಮಾಡೋಣ ಬನ್ನಿ. ಹಾಗಾದ್ರೆ ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ಹೇಳಬೇಕಾಗಿದ್ದು, ಒಂದು ನಾವು ಆ್ಯಪ್ನ ಇನ್ಸ್ಟಾಲ್ ಮಾಡಿ ಆ್ಯಪು ಹೇಗೆ ನಾವು ಯೂಸ್ ಮಾಡಬೇಕಂತ. ಓಕೆ, ಇನ್ನೊಂದು ನಾವು ಹೇಳಬೇಕಾಗಿದ್ದು ಸ್ಕ್ಯಾಮರು ನಮ್ಮ ಮೊಬೈಲ್ಗೆ ಯಾರು ಆ್ಯಪು ಇನ್ಸ್ಟಾಲ್ ಯಾವುದು ಮಾಡ್ತಾರೆ ಅನ್ನೋದು. ಓಕೆ, ಮತ್ತೆ ಒಂದು ನಮ್ಮ ಒಂದು ವಾಟ್ಸಪ್ದಲ್ಲಿ ಯಾವುದು ಒಂದು ಮೆಸೇಜ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನೆಲ್ಲ ಆಗ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಹಾಗಾದ್ರೆ ಆದರೆ ನಮ್ಮ ಒಂದು ಯೂಟ್ಯೂಬ್ದಲ್ಲಿ ನಾವು ಬಿಟ್ಟಿದ್ದೀವಿ ಒಂದು ಎರಡು ವಿಡಿಯೋನ, ಹೋಗಿ ವಾಚ್ ಮಾಡಿ. ಅದರ ಬಗ್ಗೆನೇ ಇದ್ದಾವೆ, ಇದರ ಬಗ್ಗೆನೇ ಇದ್ದಾವೆ. ಸ್ಕ್ಯಾಮ್ ಮಾಡೋದು ಮತ್ತೆ ಟೆಕ್ನಿಕ್ ನಮ್ಮ ಮೊಬೈಲಿಂದ ಹಣ ದುಡ್ಡು ಮಾಡ್ಕೋದು ಹೋದು ಹೇಗೆ ಏನೆಲ್ಲ ಅನ್ನೋದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ. ಬನ್ನಿಗಾದ್ರೆ ಈ ಒಂದು ವಿಡಿಯೋನ ನಾವು ಕಂಟಿನ್ಯೂ ಮಾಡೋಣ. ಮತ್ತೆ ನಿಮಗೆ ಹೇಳಬೇಕಾಗಿದ್ದು ಸಿಂಪಲ್ ಆಗಿ ನಾನು ಹೇಳಬೇಕಾಗಿದ್ದು ಅಂದರೆ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡೋದು. ಓಕೆ, ಇನ್ಸ್ಟಾಲ್ ಎದಕ್ಕೆ ಮಾಡ್ಬೇಕನ್ನೋದು ಕೂಡ ಸಿಂಪಲ್ ಆಗಿ ಹೇಳ್ತೀನಿ. ಫಸ್ಟು ಈ ಒಂದು ಫೋಟೋನ ನೀವು ನೋಡಿ. ಓಕೆ, ಇಲ್ಲಿ ನಿಮಗೆ ಸೈಡ್ನಲ್ಲಿ ಬರ್ತಾ ಇರೋಂಥ ಒಂದು ಫೋಟೋನ ನೀವು ನೋಡಿದ ತಕ್ಷಣ ನಿಮಗೆ ಅನಿಸ್ಬಹುದು ಈ ಒಂದು ಮೆಸೇಜ್ ಬಂದಿರತ್ತೆ ಕೆನರಾ ಬ್ಯಾಂಕಿಂದ. ಓಕೆ, ಹೇಳಬೇಕಾಗಿದ್ದಂದ್ರೆ ಈ ಬ್ಯಾಂಕಿನಿಂದ ನನಗೆ ಮೆಸೇಜು ಬಂದಿಲ್ಲ, ಕೆನರಾ ಬ್ಯಾಂಕಿಂದ ನನಗೆ ಮೆಸೇಜು ಬಂದಿಲ್ಲ. ಆದರೆ ಇಲ್ಲಿ ಒಂದು ಮೆಸೇಜ್ ಬಂದಿದ್ದು ಯಾವುದು ಅಪ್ಪ ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಕೇಳಿ. Dear customer, your Canara Bank account will blocked. Okay, block ಅಂತ ಹೇಳ್ತಾ ಇದೆ. K Y C to please update ಅಂತ ಹೇಳ್ತಾ ಇದೆ ನೋಡಿ, ಹೇಳ್ತಾ ಇದ್ದಾರೆ. ಕೆನರಾ ಬ್ಯಾಂಕ್ ಅವರು ನನಗೆ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಕೆನರಾ ಬ್ಯಾಂಕ್ನ ಲೋಗೋ ಮತ್ತೆ ಒಂದು ಕೆನರಾ ಬ್ಯಾಂಕ್ನ ನಂಬರ್ ಇದೆ ನೋಡಿ. ನಂಬರ್ ಕೆನರಾ ಬ್ಯಾಂಕಿಂದ ಅಲ್ಲೇ ಅಲ್ಲ, ಅಲ್ಲಿ ಹೋಗಿ ನಾನು ನೋಡಿದ ಮೇಲೆ ನನಗೆ ಗೊತ್ತಾಯ್ತು ಇದು ಫೇಕ್ ಮಾಡ್ತಿದ್ದಾರೆ ಅಂತ. ಇದು ಯಾಕೆ ಮಾಡ್ತಿದ್ದಾರೆ ಇವರು ಅಂದ್ರೆ ಕ್ಲಾರಿಫಿಕೇಶನ್ ಕೊಡ್ತೀನಿ ನೋಡಿ. ಈ ಒಂದು ನಾವು ನೋದಕ್ಕಿಲ್ಲ ನಮಗೆ ತಲೆಯಲ್ಲಿ ಒಂದು ಹುಳ ಬಿತ್ತು. ನಾವು ಏನ್ ಮಾಡಬೇಕು, ಈ ತರ ಒಂದು ಕೆನರಾ ಬ್ಯಾಂಕ್ ಅವರು ಮೆಸೇಜ್ ಮಾಡಿದ್ದಾರೆ, ಕೆ ವೈ ಸಿ ಎದಕ್ಕೆ ಬ್ಲಾಕ್ ಮಾಡ್ತಿದ್ದಾರೆ ಅಂತ ನಾನು ಹೋಗಿ ಕೇಳಿದ್ರೆ ಅಲ್ಲಿ ನನಗೆ ಹೇಳಿದ್ರು ಈ ಒಂದು ಕಂಪ್ನಿಯಿಂದ ಮೆಸೇಜ್ ಮಾಡೋದಿಲ್ಲ, ನಮ್ಮ ಒಂದು ಕೆನರಾ ಬ್ಯಾಂಕ್ ಏನಿದೆ ಅಲ್ಲಿಂದ ನಮಗೆ ಯಾವುದು ಮೆಸೇಜ್ ನಾವು ಯಾರು ಕಳ್ಸೋದಿಲ್ಲ, ಯಾರು ಒಂದು ಕಳ್ಸೋದಿಲ್ಲ ಅಂತೇಳಿ ಹೇಳಿದ್ರು. ಆದ್ರೆ ಇಲ್ಲಿ ನಮಗೆ ಬಂತು ಕೆನರಾ ಬ್ಯಾಂಕಿನ ಮೆಸೇಜು. ನಾನು ಏನಾದ್ರೂ ಕೆಳಗಡೆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿಬಿಟ್ಟಿದ್ರೆ ನಮ್ಮ ಮೊಬೈಲಲ್ಲಿ ಯಾರ ಆ್ಯಪು ಇನ್ಸ್ಟಾಲ್ ಆಗ್ತಿತ್ತು. ಹೌದು, ನೀವು ಕರೆಕ್ಟ್ ಕೇಳ್ತಾ ಇದ್ದೀರಾ, ನನ್ನ ಮೊಬೈಲಲ್ಲಿ ಯಾರ ಆ್ಯಪು ಇನ್ಸ್ಟಾಲ್ ಆಗ್ತಿತ್ತು. ಆದ್ರೆ ನಾನು ಕ್ಲಿಕ್ ಮಾಡಿಲ್ಲ, ನಾನು ಸೇಫ್ ಆದೆ. ನನ್ನ ಬ್ಯಾಂಕ್ನಲ್ಲಿ ಇರುವಂತ ಒಂದು ಹಣ ಕೂಡ ಸೇಫ್ ಮಾಡ್ಕೊಂಡೆ. ಅದೇ ತರ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂತ ಹಣ ಕಂಡೆ ತಾನೇ ಎಷ್ಟಿದ್ರೂ ಕಟ್ ಆಗೋದು ಮಾತ್ರ ಗ್ಯಾರಂಟಿ.
ಹೌದು, ಹೇಳಬೇಕಾಗಿದ್ರೆ ಯಾರು ಆ್ಯಪ್ ಯಾವುದು ಅಂತೇಳಿ. ಓಕೆ, ನೋಡಿ, ಈ ಒಂದು ಕೆನರಾ ಬ್ಯಾಂಕಿನ ಒಂದು ವಾಟ್ಸಪ್ನಲ್ಲಿ ಬಂದಿರುವಂಥ ಒಂದು ಮೆಸೇಜು ಎಡಿಟಿಂಗ್ ಮಾಡಿ ಮತ್ತೆ ನನಗೊಂದು ಮೆಸೇಜ್ ಕಳಿಸಿದ್ದಾರೆ. ಡಿಯರ್ ಕಸ್ಟಮರ್, ಇವರ್ ಕೆನರಾ ಬ್ಯಾಂಕಿಂದ ಅಕೌಂಟ್ ಬ್ಲಾಕ್ ಆಗಿದೆ, ಕೆ ವೈ ಸಿ ಬ್ಯಾಕ್ ಆಗಿದೆ ಅಂತ ಹೇಳಿ. ಕೆನರಾ ಬ್ಯಾಂಕ್ ಅವರು ಕಳಿಸಿಲ್ಲ, ಫ್ರಾಡ್ ಮಾಡ್ತಿದ್ದಾರೆ ಅವರು. ಅವರೇ ನನಗೆ ಕಳಿಸಿದ್ದು. ಸ್ಕ್ಯಾಮರ್ ಅಂತ ಹೇಳ್ಬೋದು, ಕಳ್ಳರ್ ಅಂತ ಹೇಳ್ಬೋದು, ತುಡುಗರ್ ಅಂತ ಹೇಳ್ಬೋದು. ಓಕೆ, ಇಲ್ಲಿ ನಾವು ನೋಡ್ಬೇಕಾಗಿದ್ದಂದ್ರೆ ಒಂದು ಯಾಡ್ ಆ್ಯಪ್ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಲಿಂಕ್ ಇದೆ ನೋಡಿ, ಎ ಪಿ ಕೆ ಅಂತೇಳಿ, ಎ ಪಿ ಕೆ ಅಂತ ಹೇಳಿ ಏನು ಲಿಂಕ್ ಇದೆ ಅದ್ರ ಮ್ಯಾಗ ನಾನು ಕ್ಲಿಕ್ ಮಾಡಿದರೆ ಯಾಡ್ ಆ್ಯಪ್ ಇನ್ಸ್ಟಾಲ್ ಆಗ್ತಿತ್ತು. ಓಕೆ, ಇಲ್ಲಿ ಇದೆ ನೋಡಿ, ತೋರಿಸ್ತಾ ಇದೆ. ಓಕೆ, ಇಲ್ಲಿ ನೋಡಿ, ಈ ಆ್ಯಪು ಹ್ಯಾಡ್ ಆ್ಯಪ್ ಅಂತ ಹೇಳ್ಬೋದು. ನಮ್ಮ ಮೊಬೈಲಲ್ಲಿ ಇರೋದಿಲ್ಲ, ಆದ್ರೂ ಒಳಗಡೆ ಅಡಗಿರತ್ತೆ ಈ ಒಂದು ಯಾಡ್ ಆ್ಯಪ್. ಓಕೆ, ನಾನು ಹೇಳ್ತಾ ಇದ್ದೀನಿ, ಈ ಆ್ಯಪು ನಮ್ಮ ಕಣ್ಣು ಮುಂದೆ ಸಿಗೋದಿಲ್ಲ, ಸಿಗೋದಿಲ್ಲ, ಸಿಗೋದಿಲ್ಲ. ಆದ್ರೂ ಕೂಡ ಈ ಮೊಬೈಲು ಈ ಆ್ಯಪ್ನಲ್ಲಿ, ನಮ್ಮ ಮೊಬೈಲ್ನಲ್ಲಿ ಈ ಆ್ಯಪು ರಿಜಿಸ್ಟರ್ ಆಗಿರುತ್ತೆ. ಓಕೆ, ಯಾವುದು ರಿಜಿಸ್ಟರ್ ಆಗಿರುತ್ತೆ? ಲೆನ್ಸ್ ಅಂತ ಇರುತ್ತೆ ಒಂದು ಆ್ಯಪು, ನಮ್ಮ ಒಂದು ಲೆನ್ಸ್ ಆ್ಯಪು ಮೊಬೈಲಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಈ ಆ್ಯಪು ನಮಗೆ ಕಾಣೋದಿಲ್ಲ. ಓಕೆ, ಅವರು ಲೆನ್ಸ್ ಆ್ಯಪ್ ನಮ್ಮಲ್ಲಿ ರಿಜಿಸ್ಟರ್ ಮಾಡಿದರೆ ತಿಳ್ಕೊಳ್ಳಿ, ನಮ್ಮ ಒಂದು ಸ್ಕ್ರೀನ್ ಅವರಿಗೆ ಕಾಣ್ತಿರತ್ತೆ. ಹೌದು, ಈ ಒಂದು ವಾಟ್ಸಪ್ ಬಂದು ಬಂದಿರಂತ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಇದು ಒಂದು ಮತ್ತೆ ಇದು ಒಂದು ಆ್ಯಪ್ ರಿಜಿಸ್ಟರ್ ಆಗುತ್ತೆ. ಇನ್ನೊಂದು ಯಾವ್ದಪ್ಪ ಅಂದ್ರೆ ಮೊಬೈಲ್ ಡಿವೈಸ್ ಇನ್ಫಾರ್ಮೇಶನ್, ನಮ್ಮ ಒಂದು ಮೊಬೈಲ್ ಇನ್ಫಾರ್ಮೇಶನ್ ಎಲ್ಲಾನು ಅವ್ರ ಕಡೆ ಇರತ್ತೆ, ಸಿಗ್ತಿರತ್ತೆ. ನೀವು ಫೋಟೋ ತೆಗೆದ್ರೆ ಅವ್ರಿಗೆ ಹೋಗಿರುತ್ತೆ. ನಿಮ್ದು ಒಂದು ಎ ಟಿ ಎಮ್ ಇರತ್ತೆ ನೋಡಿ, A T M A T M ಹಿಂದೆ ಅಥವಾ ಮುಂದೆ ಏನು ನಂಬರ್ ಇರುತ್ತೆ ನೋಡಿ, ಅದ್ರ ಒಂದು ಫೋಟೋ ತೆಗೆದು ಕೂಡ ನೋಡಿದ್ರಪ್ಪ ಅಂದ್ರೆ ಅವ್ರಿಗೆ ಕಾಣಿರುತ್ತೆ. ಓಕೆ, ಎ ಟಿ ಎಮ್ ಹಿಂದೆ ಒಂದು ನಂಬರ್ ಬರುತ್ತೆ, ಮುಂದೆ ಒಂದು ನಂಬರ್ ಬರುತ್ತೆ. ಹಿಂದೆ ನಂಬರ್ ನಾಲ್ಕು ನಂಬರ್ ಏನಾದ್ರು ಕೊಟ್ಟಿದ್ರೆ ನಿಮ್ಮ ಬ್ಯಾಂಕ್ನ ಅಕೌಂಟ್ ಕ್ಯಾಮ್ರಾ ಸಾರಿ ನಿಮ್ಮ ಬ್ಯಾಂಕ್ನ ಅಕೌಂಟ್ ಗ್ಯಾರಂಟಿ ಕಟ್ ಆಗತ್ತೆ. ಓಕೆ, ಅವ್ರು ಸಿಕ್ಕರೆ. ಆದ್ರೆ ನಿಮ್ಮ ಮೊಬೈಲಲ್ಲಿ ಇರಲ್ಲ ಫೋಟೋ. ಹಿಂದೆ ಮುಂದೆ ಏನಾದ್ರು ಒಂದು ಫೋಟೋ ನಿಮಗೆ ಸಿಕ್ತಪ್ಪ ಅಂತ ತಿಳ್ಕೊಳ್ಳಿ, ಕಲಾಸ್. ನಿಮ್ಮ ಒಂದು ಗ್ಯಾಲರಿಯಲ್ಲಿ ನಿಮ್ಮ ಒಂದು ಎ ಟಿ ಎಂ ಕಾರ್ಡು ಹಿಂದೆ ಮುಂದೆ ಹಿಂದೆ ಮತ್ತೆ ಮುಂದೆ ಫೋಟೋ ಆಗಿದ್ದು ಸೇವ್ ಇದ್ರೆ, ಅವರು ಈ ಥರ ಒಂದು ನಿಮ್ಮ ಒಂದು ವಾಟ್ಸಪ್ನಲ್ಲಿ ಕಳಿಸಿದ್ರೆ ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರೆ ಇನ್ಫಾರ್ಮೇಶನ್ ಹೋಗ್ಬಿಡತ್ತೆ, ಎಲ್ಲಾನು ಫೋಟೋ ಗೀಟೋ ಎಲ್ಲಾನು ಹೋಗ್ಬಿಡತ್ತೆ ಅವ್ರಿಗೆ. ಓಕೆ, ಪಾಸ್ಬುಕ್ ಗಿಸ್ಬುಕ್ ಎಲ್ಲಾನು ಹೋಗ್ಬಿಡತ್ತೆ. ಅಲ್ಲೇ ಕುಂತ್ಕೊಂಡು ಅವರು ಈ ಒಂದು ಎರಡು ಆ್ಯಪ್ನ ಹೇಗೆ ಇನ್ಸ್ಟಾಲ್ ಮಾಡ್ತಾರೆ ಅಂದ್ರೆ, ವಾಟ್ಸಪ್ ಬಂದಿರೋಂಥ ಲಿಂಕು ಕೆನರಾ ಬ್ಯಾಂಕಿಂದಲ್ಲ, ಅದೇ ಥರ ಒಂದು ಎಡಿಟಿಂಗ್ ಮಾಡಿ ಲೋಗೋನ ಇಟ್ಟು ಒಂದು ವಾಟ್ಸಪ್ ನಂಬರಿಂದ ನಮಗೆ ಕಳಿಸಿರೋಂಥ ಒಂದು ಲಿಂಕು ಎ ಪಿ ಕೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಒಂದು ಸೆಕೆಂಡ್ ಆಗಲ್ಲ ನಮ್ಮ ಮೊಬೈಲ್ದಲ್ಲಿ ಎರಡು ಆ್ಯಪ್ ಇನ್ಸ್ಟಾಲ್ ಆಗ್ತವೆ. ಯಾವುದಂದ್ರೆ ಲೆನ್ಸ್ ಒಂದು mobile device information, mobile lens ನಮ್ಮ ಒಂದು ಸ್ಕ್ರೀನ್ ಅವ್ರಿಗೆ ಕಾಣ್ತಿರತ್ತೆ. ಓಕೆ, ನಮ್ಮ ಒಂದು ಮೊಬೈಲ್ನ ಒಂದು ಸ್ಕ್ರೀನ್ ಅವ್ರಿಗೆ ಕಾಣ್ತಿರತ್ತೆ, ನೋಡ್ತಿರ್ತಾರೆ. ನಾವು ಏನ್ ಮಾಡಿದ್ರು ನೋಡ್ತಾರೆ, ಅವ್ರು ಯೂಟ್ಯೂಬ್ ಓಪನ್ ಮಾಡಿದ್ರು ನೋಡ್ತಾರೆ, ಯಾವ ವಿಡಿಯೋ ನೋಡಿದ್ರು ನೋಡ್ತಿರ್ತಾರೆ ಅವರು. ಓಕೆ, ಮತ್ತೆ ಮೊಬೈಲ್ ಡಿವೈಸ್ ಇನ್ಫಾರ್ಮೇಶನ್, ನಮ್ಮ ಮೊಬೈಲ್ದಲ್ಲಿ ಯಾವ್ಯಾವ ಆ್ಯಪ್ ಇದಾವೆ, ಯಾವ್ಯಾವ ನಂಬರ್ ಇದಾವೆ, ಯಾವ್ಯಾವ ಇಲ್ಲ, ಯಾವ ವಾಟ್ಸಪ್ ಇದಾವೆ, ಯಾವ್ಯಾವ ಏನೇನು ಕಂತ್ರಿ ಏನೇನು ಎಲ್ಲ ಎಲ್ಲಾನು ಕೂಡ ಅವರು ನೋಡ್ತಿರ್ತಾರೆ. ಓಕೆ, ಅದು ಆದ್ಮೇಲೆ ಅವರು ಮಾಡ್ತಿದ್ದಾರೆ ಏನು ಅಂತ ಹೇಳಿದ್ರೆ, ಬ್ಯಾಂಕ್ನಲ್ಲಿ ಇರುವ ಹಣ ತುಡುಗು. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಬ್ಯಾಂಕ್ನಲ್ಲಿ ಹಣ ಇರುವಂಥ ಒಂದು ತುಡು ಮಾಡ್ತಿದ್ದಾರೆ ಈ ಒಂದು ಯಾಡ್ ಆ್ಯಪ್ ಮುಖಾಂತರ. ಈ ಆ್ಯಪು ನಾವು ಹೇಗೆ ಅನ್ಇನ್ಸ್ಟಾಲ್ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. ಓಕೆ, ಈ ಆ್ಯಪು ನಮಗೆ ಕಾಣೋದಿಲ್ಲ, ಆದ್ರೆ ನಾವು ಅನ್ಇನ್ಸ್ಟಾಲ್ ಮಾಡಬೇಕು, ಎಲ್ಲಿ ಹುಡುಕಾಡಬೇಕು, ಯಾವ ಮೂಲೆ ಹೋಗಿ ತೊಗೊಂಬರ್ಬೇಕಂದ್ರೆ ಒಂದು ಆ್ಯಪು ಕೂಡ ಇಲ್ಲೇ ಇದೆ. ಓಕೆ, ಒಂದು ಯಾವುದು ಆ್ಯಪ್ ಅಂದರೆ m kavach two ಅಂತೇಳಿ, ಅದು ನಾವು ಇನ್ಸ್ಟಾಲ್ ಮಾಡಬೇಕು. ಬನ್ನಿ ಇನ್ಸ್ಟಾಲ್ ಮಾಡೋಣ. ನಾವು ಒಂದು ಪ್ಲೇಸ್ಟೋರ್ನಲ್ಲಿ ಹೋಗಿ ಎಂ ಮತ್ತೆ ಇಲ್ಲೊಂದು ಗೇರಿ ಹೊಡೆದು ಮತ್ತೆ ಒಂದು ಇಲ್ಲಿ ಸಿ ಕೆ ಎ ಮತ್ತೆ ವಿ ಎ ಹೊಡೆದು m kavach two ಅಂತೇಳಿ ಒಂದು ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಿದ್ವಿ. ಇನ್ಸ್ಟಾಲ್ ಮಾಡಿದ ಮೇಲೆ ಇಲ್ಲಿ ನಮಗೆ ಬಂದ್ರಂತ ಒಂದು ಮೊಬೈಲ್ ಡಿವೈಸ್ ಸೆಕ್ಯೂರಿಟಿ ಅಂತೇಳಿ ಇಲ್ಲಿ ನಾವು ಮೇಲೆ ಫೋಟೋ ಇರತ್ತೆ, ಫೋಟೋ ಮೇಲೆ ಕ್ಲಿಕ್ ಮಾಡಿಬಿಡಿ. ಇಲ್ಲಿ ನಿಮಗೆ ಸೈಡ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ರೆ ನಾವು ವೇಟ್ ಮಾಡಬೇಕು ಅದು ಬರೋ ಮಟ್ಟ. ಓಕೆ, ಸಿಂಪಲ್ ಆಗಿ ಅದು ಬರೋ ಮಟ್ಟ ಒಂದು ಮಾತು ಹೇಳ್ತೀನಿ. ಓಕೆ, ಏನಪ್ಪಾ ಅಂದರೆ ಈ ಎರಡು ಆ್ಯಪ್ ನಿಮ್ಮ ಮೊಬೈಲಲ್ಲಿ ಇದ್ದರೆ ಗ್ಯಾರಂಟಿ ನಿಮ್ಮ ಮೊಬೈಲಲ್ಲಿ ಇರುವಂಥ ಹಣನು ಖಂಡಿತ ಕಟ್ಟಾಗತ್ತೆ. ಎಷ್ಟೋ ಇರಲಿ, ಲಕ್ಷ ಲಕ್ಷ ಇದ್ರೂ ಕಟ್ಟಾಗತ್ತೆ, ಒಂದು ರೂಪಾಯಿ ಇದ್ರೂ ಕಟ್ಟಾಗತ್ತೆ, ಬಿಡೋದಿಲ್ಲ. ಓಕೆ, ಆ ಥರ ಆತ ಪಾತ್ರ ಏನು ಮಾಡ್ಬೇಕಂದ್ರೆ ಮೊದಲು ಹೋಗಿ ನೀವು ಸ್ಕ್ಯಾಮರ್ ಪೊಲೀಸ್ ಅಂತ ಹೋಗಿ ಕೇಸ್ ಮಾಡಿ. ಓಕೆ, ಕೇಸ್ ಮಾಡಿ, ಕಟ್ ಆಗಿದ್ರಪ್ಪ ಅಂದ್ರೆ ಹೋಗಿ ಕೇಸ್ ಮಾಡಿ. ಆದರೂ ಕೂಡ ನಂಬರ್ಗೆ ಈ ಥರ ಫ್ರಾಡ್ ಮೆಸೇಜ್ ಬಂದಿದೆ ಅಂತ ಹೇಳಿದಪ್ಪ ಅಂದ್ರೆ ಹೋಗಿ ಅದಕ್ಕೂ ಕೂಡ ಕೇಸ್ ಮಾಡ್ಬೋದು. ಓಕೆ, ನೋಡಿ ಈ ಥರ ನಮ್ಮ ಒಂದು ಆ್ಯಪ್ನ ಸರ್ಚ್ ಮಾಡಿ ಇಲ್ಲಿ ಬಂದಿದೆ. ಆದರೆ ಇಲ್ಲಿ ನಮಗೆ ಇವಾಗ ಯಾವುದು ಆ್ಯಪ್ ನಮ್ಮ ಮೊಬೈಲಲ್ಲಿ ಇಲ್ಲ. ಓಕೆ, ಇಲ್ಲಿ ನೋಡಿ, ಇದನ್ನು ನಾವು ಇಲ್ಲಿ ನೋಡಿ ಹೈಡನ್ ಅಪ್ಲಿಕೇಶನ್ ಓಪನ್ ಮಾಡೋಣ. ಓಪನ್ ಮಾಡಿದ ಮೇಲೆ ಹೈಡನ್ ಆ್ಯಪ್ಸ್ ಅಂತ ಇದೆ ನೋಡಿ, ಇಲ್ಲೇ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮ ಒಂದು ಮೊಬೈಲ್ ಸೇಫ್ ಇದೆ, ಸುರಕ್ಷತೆ ಇದೆ, ಸಾರಿ ನಮ್ಮ ಮೊಬೈಲ್ ಒಂದು ಸೇಫ್ ಇದೆ ಅಂತ ಹೇಳ್ಬೋದು. ಓಕೆ, ಈ ಥರ ಒಂದು ಆ್ಯಪ್ ಇಲ್ಲ ಇಲ್ಲಿ ನಮ್ಮ ಮೊಬೈಲಲ್ಲಿ ಇಲ್ಲ. ಓಕೆ, ಯಾವುದು ಇಲ್ಲಿ ಮೊಬೈಲ್ ನಂಬರ್ ಮೊಬೈಲಲ್ಲಿ ಇನ್ಸ್ಟಾಲ್ ಇಲ್ಲ. ಓಕೆ, ಅನ್ಇನ್ಸ್ಟಾಲ್ ಮಾಡಿ, ಇದ್ರೆ ಅನ್ಇನ್ಸ್ಟಾಲ್ ಮಾಡಿ. ನೀವು ಮತ್ತೆ ಈ ಮಾಡಬೇಕಾಗಿದ್ದು ಏನಪ್ಪ ಅಂದರೆ ನೀವು ಕೂಡ ಇನ್ಸ್ಟಾಲ್ ಈ ಆ್ಯಪ್ನ ಡೌನ್ಲೋಡ್ ಮಾಡಿ, ಇದೇ ಇಲ್ಲ ಅಂತ ನೋಡಿ, ಯಾವ್ದ್ರ ಮ್ಯಾಗ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಓಕೆ ಇದಾವೆ ಇಲ್ಲ ಅಂತ ನೋಡಿ, ಇದು ವಿಡಿಯೋನು ಕೂಡ ಶೇರ್ ಮಾಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಆ್ಯಪ್ನ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡಿ ಪಟ್ನೆ. ಮತ್ತು ಈ ವಿಡಿಯೋನು ಕೂಡ ಎಲ್ಲರಿಗೂ ಶೇರ್ ಮಾಡೋಂಗೆ ನೀವು ಮಾಡಬೇಕು. ಯಾಕಂದರೆ ಎಲ್ಲರೂ ಒಂದು ಬ್ಯಾಂಕನ್ನ ಹಣ ಸೇಫ್ ಇರಬೇಕು. ಯಾಕಂದ್ರೆ ಕಷ್ಟಪಟ್ಟು ದುಡಿರ್ತಾರೆ, ಬಂದು ಯಾರೋ ಒಬ್ರು ಬಂದು ಹಣನ ಒಂದು ಸೆಕೆಂಡ್ ಆಗಲ್ಲ, ಯಾರಂತನೂ ಗೊತ್ತಾಗಲ್ಲ, ಎಷ್ಟೋ ದೂರ ಕಿಲೋಮೀಟರ್ನ ಕುಂತು ಸಿಂಪಲಾಗಿ ಇಲ್ಲಿ ಬಂದು ಟಚ್ ಮಾಡಿ ಹಣನ ತೊಗೊಂಡು ಹೋಗ್ತಿದ್ದಾರೆ, ಗ್ಯಾರಂಟಿ ತೊಗೊಂಡು ಹೋಗ್ತಿದ್ದಾರೆ. ಜಗ್ಗು ಕೇಸ್ ಅದಾವು, ಸರ್ಚ್ ಮಾಡ್ರಿ ಯೂಟ್ಯೂಬ್ನಲ್ಲಿ ಸ್ಕ್ಯಾಮರ್ ಅಂತೇಳಿ ಜಗ್ಗು ಬರ್ತಾವೆ. ಓಕೆ, ಅವ್ರು ಒಬ್ಬೊಬ್ಬರು ಸಿಕ್ಕಾರೆ ಸಿಕ್ಕಾರ ಒಬ್ಬೊಬ್ಬರು ಸಿಕ್ಕಾರ, ಆದ್ರೆ ಒಬ್ಬೊಬ್ಬರು ಸಿಗ್ಲಿಲ್ಲ. ಅದಕ್ಕೆ ಭಾಳ ಟ್ಯಾಲೆಂಟೆಡ್ ಅದಾರ ಅವ್ರು, ಅದಕ್ಕೆ ಸಿಗೋವಲ್ರು. ವಿಚಾರ ಮಾಡಿ, ನಮ್ಮ ಮೊಬೈಲಲ್ಲಿ ನಮ್ಮ ಮೊಬೈಲಲ್ಲಿ ನಮ್ಮ ಮೊಬೈಲ್ ಕೈಯಿಂದ ಅವರು ನಮ್ಮ ಬ್ಯಾಂಕ್ನ ಅಕೌಂಟು ತುಡು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಹೇಳ್ತಾ ಇರೋದು, ಈ ಒಂದು ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಮತ್ತು ಅವರು ಕೂಡ ಈ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿ, ಮತ್ತು ಅವ್ರ ಮೊಬೈಲಲ್ಲಿ ಯಾವುದಾದ್ರೂ ಫೇಕ್ ಆ್ಯಪ್ ಇದ್ದಾವೆ, ಅದರ್ ಆ್ಯಪ್ ಇದ್ದಾವೆ ಅಂದರೆ ಅವರು ಡಿಲೀಟ್ ಮಾಡಿ. ಓಕೆ, ಪೇಲೆ ಓಕೆ, ಡಿಲೀಟ್ ಮಾಡಿ ಮೊದಲು. ಓಕೆ, ಅದಕ್ಕೆ ಹೇಳ್ತಾ ಇರೋದು. ಓಕೆ, ಈ ಥರ ಒಂದು ಸ್ಕ್ಯಾಮ್ ಮಾಡ್ತಿದ್ದಾರೆ ನೋಡಿ. ಈ ಒಂದು ಯಾವ ಲೆನ್ಸ್ ಎರಡು ಆ್ಯಪ್ನ ನಮ್ಮ ಮೊಬೈಲಲ್ಲಿ ಲಿಂಕ್ ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಓಕೆ, ಏನು ಮಾಡ್ತಿದ್ದಾರೆ ಅಂದರೆ ಅವರು ಮೊದಲು ಫಸ್ಟು ನಮ್ಮ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾರೆ. ಏನಪ್ಪ ಅಂದರೆ ಕೆನರಾ ಬ್ಯಾಂಕ್ ಆಗಲಿ ಯಾವುದೇ ಒಂದು ಕಂಪ್ನಿ, ಒಂದು ಫೇಮಸ್ ಆಗಿರೋಂಥ ಒಂದು ಕಂಪ್ನಿ ಮುಖಾಂತರ ಅವರು ಒಂದು ಬರೋದಕ್ಕೆ ಟೈಪಿಂಗ್ ಮಾಡಿ ಕ್ಯಾಸ dear customer your Canara Bank account ಅಂತ ಏನೋ ಒಂದು ನಮಗೆ ತಿಳಿದ ತಿಳಿರಬಾರ್ದು, ನಮ್ಮ ತಲೆಯಾಗ ಹೋಗಿರಬಾರ್ದು ಅಂಥದ್ದು ಒಂದು ಮೆಸೇಜ್ ಮಾಡಿರ್ತಾರೆ ನೋಡಿ. ಸಿಂಪಲಾಗಿ ಹೇಳ್ಬೇಕಂದ್ರೆ ಕೆನರಾ ಬ್ಯಾಂಕಿನ ಲೋಗೋ ಇದೆ, ಆದರೆ ಕೆನರಾ ಬ್ಯಾಂಕಿನ ಹೆಸರಿಲ್ಲ, ಅವ್ರ ನಂಬರ್ ಇದೆ. ಓಕೆ, ನಂಬರ್ ಇದೆ. ಕೆಳಗಡೆ ನೀವು ಓದ್ಬೋದು ಮತ್ತೆ ಡಿಯರ್ ಕಸ್ಟಮರ್ your ಅಂತೇಳಿ. ಸಿಂಪಲ್ ಆಗಿ ನೋಡಿ, ಡಿಯರ್ ಕಸ್ಟಮರ್ ಅದು ನಮಗೆ ಕಾಣಂಗೆ ಬರ್ದಿಲ್ಲ ಅವರು, ಕೆನರಾ ಬ್ಯಾಂಕ್ ಅಂತ ಬರ್ದಾರ ನೋಡಿ, ಅದು ದೊಡ್ಡ ಅಕ್ಷರದಿಂದ ಬರ್ತಾರ, ಕರ್ರಗ ಪೂರ ಕರ್ರಗ ನಮಗೆ ಪಟ್ನೆ ಕಾಣಬೇಕು. ಎದಕ್ಕೆ ಕಾಣ್ಬೇಕಂದ್ರೆ ಇಲ್ಲಿ ಮುಂದೆ ಬ್ಲಾಕಡ್ ಅಂತ ಬಂದಿದೆ, K Y C Aadhaar card ಅಂತೇಳಿ ಕೆ ವೈ ಸಿ ಅದನ್ನು ಕೂಡ ಬ್ಲ್ಯಾಕ್ ಮಾಡ್ಯಾರ. ಓಕೆ, ಅದನ್ನು ಕೂಡ ಬ್ಲ್ಯಾಕ್ ಮಾಡ್ಯಾರ, ಉಳ್ಕಿದ್ದೇನು ಎಲ್ಲ ಬ್ಲ್ಯಾಕ್ ಮಾಡಿಲ್ಲ ನೋಡಿ, ಇಲ್ಲೇ ನೋಡ್ಬೋದು ನಾವು. ಓಕೆ, ನಾನು ಏನಾದರೂ ಎ ಪಿ ಕೆ ಮ್ಯಾಗ್ ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ಒಂದು ಎರಡು ಆ್ಯಪು ನಮ್ಮ ಮೊಬೈಲ್ದಲ್ಲಿ ಇನ್ಸ್ಟಾಲ್ ಆಗ್ತಿತ್ತು. ಯಾವ ಆ್ಯಪು ಅಂದರೆ ಈ ಎರಡು ಆ್ಯಪು ಇನ್ಸ್ಟಾಲ್ ಆಗ್ತಿತ್ತು. ಮತ್ತು ನಮ್ಮ ಬ್ಯಾಂಕಿನ ಇರೋವಂಥ ಒಂದು ಹಣನೂ ಕೂಡ ತೊಗೊಂಡು ಹೋಗ್ತಿದ್ರು, ಎಷ್ಟು ಹಣ ಇದ್ರೂ ಕೂಡ ತೊಗೊಂಡು ಹೋಗ್ತಿದ್ರು. ಓಕೆ, ತೊಗೊಂಡು ಹೋದ್ಮೇಲೆ ಮತ್ತೆ ಏನು ಮಾಡಬೇಕು? ಕೇಸ್ ಮಾಡಬೇಕು. ಕೇಸ್ ಮಾಡಿದ್ರೆ ಮತ್ತೆ ಅದು ಸಿಗುತ್ತೋ ಇಲ್ಲ ಅಂತ ನಾವು ವೇಟ್ ಮಾಡಬೇಕು. ಕೇಸ್ ಮಾಡ್ಬೋದು. ಕೇಸ್ ಮಾಡಿದ್ರ ಮೇಲೆ ಅದು ಸಿಗುತ್ತೋ ಇಲ್ಲ ಅಂತ ಗ್ಯಾರಂಟಿ ಇಲ್ಲ. ಯಾಕಂದರೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಜಗ್ಗ ಕೇಸ್ ಬಿದ್ದಾವ್ರಿ, ಒಂದೊಂದು ಆಗ್ಯಾವ, ಒಂದೊಂದು ಆಗಿಲ್ಲ. ಓಕೆ, ಈ ಥರ ಇದಾವೆ. ನೋಡೋಣ ಈ ವಿಡಿಯೋನ ಎಷ್ಟು ಮಂದಿ ಶೇರ್ ಮಾಡ್ತಾರೆ ಅಂತ ನೋಡ್ತೀನಿ. ಹಂಗೇನಾದ್ರೂ ನೆಕ್ಸ್ಟ್ ವಿಡಿಯೋ ಮತ್ತೆ ಕೂಡ ತೊಗೊಂಬರ್ತಾ ಇದ್ದೀನಿ. ಸ್ಕ್ಯಾಮರಿಂದ ನೋಡ್ತೀನಿ, ಮತ್ತೆ ಯಾವುದಾದ್ರೂ ಹೊಸ ಸ್ಕ್ಯಾಮರನ್ನು ಮತ್ತೆ ಕಣ್ಣು ಹಿಡ್ದಾರ ಏನಂತ ನೋಡ್ಕ್ಯಾಸ ಮತ್ತೆ ಸ್ಟಡಿ ಮಾಡಿ ಅದ್ರ ಬಗ್ಗೆ ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಈ ಒಂದು ವಿಡಿಯೋನ ಪೂರಾ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಆಗಲಿ, ನಿಮ್ಮ ಮನೆಯಲ್ಲಿ ಯಾರು ಫ್ಯಾಮಿಲಿ ಆಗಲಿ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಸೇಫ್ ಆಗಿರಬೇಕು, ಮೊಬೈಲ್ ಸೇಫ್ ಆಗಿರಬೇಕಂದ್ರೆ ಆ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿ, ಸ್ಕ್ಯಾನ್ ಮಾಡಿ. ಯಾವುದಾದ್ರೂ ಅಂತ ಒಂದು ಆ್ಯಪ್ ಇದ್ದರೆ ಮೊದಲು ಹೋಗಿ ಅನ್ಇನ್ಸ್ಟಾಲ್ ಮಾಡಿ. ಓಕೆ, ಅಲ್ಲಿ ಆ್ಯಪ್ನ ಒಳಗೆ ಇನ್ಸ್ಟಾಲ್ ಮಾಡ್ಬೋದು. ಯಾಕಂದರೆ ಆ್ಯಪು ಕಾಣೋದಿಲ್ಲ, ಅನ್ ಹೈಡಿಂಗ್ ಹೈಡ್ ಆಗಿರ್ತೈತಿ, ಕಾಣೋದಿಲ್ಲ. ಓಕೆ, ಈ ಒಂದು ಓಕೆ ಈ ಒಂದು ವಿಡಿಯೋನ ಇಲ್ಲೇ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನಿಮಗಾಗಿ ಒಂದು ಹೊಸ ವಿಡಿಯೋನ ಮತ್ತೆ ತಯಾರು ಮಾಡಿ ತೊಗೊಂಬರ್ತಾ ಇದ್ದೀನಿ. ಸಿಗೋಣ ಮತ್ತೆ, ಬಾಯ್ ಬಾಯ್.